ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆ ಬಳಿ ಇರುವಂತಹ ಸಸ್ಯ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬಾ ಹರ್ಬಲ್ಸ್ ಬೆಳೆಸಿದ್ದೀನಿ. ಸೊ ಅದ್ರ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಅದರ ಮಹತ್ವಗಳನ್ನು ಸಹ ಒಂದೊಂದೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಅದರ ಮಹತ್ವಗಳ ಬಗ್ಗೆ ಡೀಟೇಲ್ಡಾಗಿ ತಿಳಿಯುತ್ತೆ. ಹಾಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ಆಗಿ ನಿಮಗೆ ಆ ಗಿಡದ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಅದರದ್ದೊಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೇನೆ ನಿಮಗೋಸ್ಕರ. ಬನ್ನಿ ಒನ್ ಬೈ ಒನ್ ನೋಡ್ಕೊತಾ ಹೋಗೋಣ. ಇವಾಗ ಇದು ಪಪ್ಪಾಯ, ಎರಡು ಪಪ್ಪಾಯನೂ ಒಟ್ಟಿಗೆ ಇದೆ, ಬಟ್ ಎರಡು ಬೇರೆ ಬೇರೆ ಜಾತಿದು. ಒಂದು ತುಂಬ ಸ್ವೀಟು ಮತ್ತು ಕೆಂಪಾಗಿದ್ದರೆ ಇನ್ನೊಂದು ಸ್ವಲ್ಪ ನಾಟಿ ಥರ ಇದೆ. ಇದು ಆ್ಯಪಲ್ ಗಿಡ 1.5 ವರ್ಷ ಆಗಿದೆ ನೆಟ್ಟು. ಇದು ಹಲಸು, ಇದು ನಿಂಬೆ ಮತ್ತು ಸೀಬೆ ಮರಗಳ ಹತ್ರ ಹೋಗೋಣ. ಟೋಟಲ್ 3 ಸೀಬೆ ಮರ ಇದೆ, 2 ರೆಡ್ಡು ಒಂದು ವೈಟು. ರೆಡ್ದು ಖಾಲಿಯಾಗಿದೆ ನೋಡಿ, ಇದು ವೈಟ್, ಇದು ಇಟ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಲಕ್ಷ್ಮಣ ಫಲ, soursop ಅಂತಾರೆ ನೋಡಿ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಕ್ಯಾನ್ಸರ್ ಸಹ ವಾಸಿ ಮಾಡುತ್ತೆ ಅಂತ ಹೇಳ್ತಾರದು. ಎಲೆಯಲ್ಲಿ ಮತ್ತು ಹಣ್ಣಲ್ಲೂ ಬೀಜದಲ್ಲೂ ಸಹ ಅದರದ್ದು ಆರೋಗ್ಯಕಾರಿ ಗುಣಗಳಿದೆ. ಇದು aloevera, ಇದು ಇವೆಲ್ಲ ಕನಕಾಂಬರ ಗಿಡಗಳಿದು. ಇದು ಬಂದು ಡ್ರ್ಯಾಗನ್ ಫ್ರೂಟು, 1.5 ವರ್ಷಕ್ಕೆ ಹಣ್ಣು ಸ್ಟಾರ್ಟ್ ಆಯಿತು. ಈ ವರ್ಷ ನಮಗೆ 2 ಹಣ್ಣು ಸಿಕ್ಕಿತ್ತು. ಇದು ಕೆಂಪು ಗಾಣಿಕೆ ಹಣ್ಣು ಅಂತ, ಅದು ಅದರ ಮಹತ್ವ ತುಂಬಾ ಇದೆ. ಅದ್ರ ವಿಡಿಯೋ ನಾಳೆ ಮಾಡ್ತೀನಿ ನೋಡಿ. ಅದು ಒಂದೇ ಲಗ ಇದೆ. ಇದು ಲಕ್ಷ್ಮಣ ಫಲ ಗಿಡದ ಸಣ್ಣ ಗಿಡ. ಇಲ್ಲೆಲ್ಲ ನಾವು ಕಾಳು ಗಿಡ ಬೆಳೆದಿದ್ದೀವಿ. ಇದು ನಮ್ಮ ತೆಂಗಿನ ಮರ, ಇದು ನಮ್ಮ ramaphal ಗಿಡ. ಇದು ನೋಡಿ, ಕಾಯೆಲ್ಲ ಆಗಿದ್ದಾವೆ, ಹಣ್ಣು ಆಗ್ತಾಯಿದೆ ಒಂದೊಂದೇ ಒಂದೊಂದೇ. ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬಂದು ನವಂಬರಲ್ಲಿ ಸ್ಟಾರ್ಟ್ ಆದರೆ ಮಾರ್ಚ್ವರೆಗೂ ಸಿಗುತ್ತೆ. ನೋಡಿ, ಈಗ ತೋರಿಸೋಂಥ ಗಿಡ ಕಿಡ್ನಿಗೆ ತುಂಬ ಒಳ್ಳೆಯದಿದು. ಕಿಡ್ನಿ ಕಲ್ಲು ಆಗಿದ್ದರೆ ಕರಗಿಸುತ್ತೆ ಅಂತ ಹೇಳ್ತಾರೆ ಅದನ್ನ. ಇದು ಬಂದು ಚಕ್ಕೋತ ಹಣ್ಣಿನ ಗಿಡ ನೋಡಿ. ಇದು ಒಂದು ವರ್ಷದ ಹಲಸಿನ ಮರನೇ ಕಾಯಿ ಬಿಟ್ಟಿದೆ ಆಲ್ರೆಡಿ. ಹಲಸಿನ ಗಿಡ ಕಾಯಾಗಿದೆ, ಇನ್ನೂ ಹಣ್ಣಾಗಿಲ್ಲ. ಇದು fashionfruit, ಆ ಕಡೆ ಬಿಟ್ಟಿದೆ, ಆಮೇಲೆ ತೋರಿಸ್ತೀನಿ. ಇದು ಚೆರ್ರಿ ಹಣ್ಣಿನ ಗಿಡ. ಇದು ಹಣ್ಣಾಗಿದೆ ಈಗ ಆಲ್ರೆಡಿ ಒಂದು 3 ಮಂತ್ಸ್ ಆಯಿತು ಹಣ್ಣು ಸ್ಟಾರ್ಟ್ ಆಗಿ, ಒಂದೊಂದೊಂದೊಂದಾಗಿ ಬಿಡ್ತಾ ಇದೆ.
ಇದು ಎಳ್ಳಿಕಾಯಿ ಗಿಡ ಅದು. ಮತ್ತು ನೋಡಿ ಒಂದು ಹೂವು ಗಿಡ ತೋರಿಸ್ತೀನಿ ನಾನು ನಿಮಗೆ, ಅಲ್ಲಿ ಹೋಯ್ತದು ನೋಡಿ. ಇದು ಬಂದು ನೆಲ್ಲವರೆಕಾಯಿ ಅಂತಾರೆ ಅದನ್ನ. ಮೂರು ಕಡೆ ಬೆಳೆಸಿದ್ದೀವಿ ಅದನ್ನು. ಇದು fashionfruit ನೋಡಿ, fashionfruit ಬಿಟ್ಟಿದೆ. ಇದು ಯೆಲ್ಲೋ fashionfruit, ಇದು ಜ್ಯೂಸ್ ಹಣ್ಣು ಅಂತಾರೆ ಕನ್ನಡದಲ್ಲಿ. ಇದು ಬಂದು ಮೆಹಂದಿ ಸೊಪ್ಪು, ಇದು ಗೋರಂಟಿ ಗಿಡ ಅಂತಲೂ ಅಂತಾರೆ. ಅದನ್ನು ರುಬ್ಬಿ ಸಹ ಹಾಕೊಬೋದು, ತುಂಬ ಕೆಂಪಗೆ ಬರುತ್ತೆ. ಮತ್ತು ಅದನ್ನು ತಲೆಗೂ ಹಾಕ್ಕೊತಾರೆ, ಕೂದಲು ಸಹ ಶೈನಿಂಗ್ ಬರ್ತದೆ ಮತ್ತು ತಂಪು ಸಹ ಆಗುತ್ತೆ. ಮತ್ತು ಇದು ಕಬ್ಬು, ಎರಡು ಥರದ ಕಬ್ಬು ಬೆಳೆದಿದ್ದೀವಿ ನಾವು. ಇದು ಕಪ್ಪು ಕಲರ್ ಕಬ್ಬು ಇದು, ಇನ್ನೊಂದು ವೈಟ್ ಕಲರ್ ಕಬ್ಬು ಆ ಕಡೆ ಇದೆ, ಅದನ್ನು ಆಮೇಲೆ ತೋರಿಸ್ತೀನಿ. ಸ್ವಲ್ಪ ತುಂಡು ಉಣಿದ್ರೆ ಸಾಕು ನೋಡಿ, ಇದು ವೈಟ್ ಕಲರ್ ಕಬ್ಬಿದು. ಒಂದು ತುಂಡು ಉಣಿದ್ರೆ ಸಾಕು, ತುಂಬಾ ಬಿಡುತ್ತೆ. ಮತ್ತು ಟರ್ಮರಿಕ್ ಗಿಡ ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ಇದು ಒಂದು ಟರ್ಮರಿಕ್ ಗಿಡ ಇದು. ಇದಷ್ಟೇ, ಒಂದೇ ಒಂದು ಸಣ್ಣದು ಟರ್ಮರಿಕ್ ಉಣಿದ್ರೆ ಸಾಕು, ಒಂದು ಅರ್ಧ ಕೆ ಜಿ 1 kg ಆಗಷ್ಟು ಬಿಡುತ್ತೆ ಒಂದು ವರ್ಷಕ್ಕೆ. ಇದು ಬಿಳಿ ದಾಸವಾಳ ಗಿಡ ನೋಡಿ. ಇದು ಕಪ್ಪು ಗಾಣಿಕೆ ಹಣ್ಣಿನ ಗಿಡ. ಇದು ತುಂಬಾ ಮಹತ್ವ ಇದೆ, ಆರೋಗ್ಯ ಮಹತ್ವ. ಅದನ್ನು ನಾಳೆ ತಿಳಿಸ್ಕೊಡ್ತೀನಿ. ಇದು ತುಂಬ ಶೋ ಹೂಗಳೆಲ್ಲ ಇದೆ. ಇವೆಲ್ಲ ಮನೆ ಮುಂದೆ ಹಾಕಿರುವಂಥ ಗಿಡಗಳಿದು. ಒಂದೊಂದಾಗಿ ನೋಡ್ತಾ ಹೋಗೋಣ. ಕನಕಾಂಬ್ರನೂ ಹಾಕಿದ್ದೀವಿ. ಇದು ನಿಂಬೆ ಗಿಡ, ಇದು ಇನ್ನೂ ಕಾಯಿ ಸ್ಟಾರ್ಟ್ ಆಗಿಲ್ಲ. ಕನಕಾಂಬ್ರ ಹೂವು ಬಿಟ್ಟಿದೆ. ಇದು ಕೆಂಪು ಗಾಣಿಕೆ ಹಣ್ಣು. ಇದು ಕರಿಬೇವಿನ ಮರ, ಸೊಪ್ಪೆಲ್ಲ ಉದ್ರಿ ಮತ್ತು ಚಿಗುರ್ತಾ ಇದೆ ಈಗ ನೋಡಿ, ತುಂಬ ಚೆನ್ನಾಗಿದೆ. ಇದು ನೆಲ್ಲವರೆಕಾಯಿ ಗಿಡ, ಇದು ಕೆಂಪು ನೆಲ್ಲವರೆಕಾಯಿ ಗಿಡ, ತುಂಬ ಚೆನ್ನಾಗಿ ಬಂದಿದೆ ಇದು ಬಿಳಿ ಕಾಯಿಗಿಂತ. ಇದು ಟರ್ಮರಿಕ್ಕು. ಇದು ನೋಡಿ, ಇದು ಅಶ್ವಗಂಧ. ಇದು ಇದರ ಆರೋಗ್ಯ ಮಹತ್ವ ಯಾರಿಗೂ ಗೊತ್ತಿಲ್ಲ ಹೇಳಿ. ಇದ್ರದ್ದೊಂದು ಡೀಟೇಲ್ ವಿಡಿಯೋ ಮಾಡ್ತೀನಿ ನಾನು ಟೈಮ್ ಮಾಡಿಕೊಂಡು. ತುಂಬಾ ಆರೋಗ್ಯ ಮಹತ್ವ ಇದೆ ಇದು, ಮನುಷ್ಯರಿಗೂ ಸಹ ಇದೆ, ಪ್ರಾಣಿಗಳಿಗೂ ಸಹ ಇದೆ. ಇದು ದಂಟಿನ ಸೊಪ್ಪು ಬೀಜ ಆಗಿದೆ ನೋಡಿ, ತೊಗರಿ ಕಾಯಿ ಬಿಟ್ಟಿದೆ.
ಜಾಗ ಸಿಕ್ತಲ್ಲೆಲ್ಲ ಒಂದೊಂದು ಗಿಡ ಹಾಕಿದ್ದಾರೆ. ನೋಡಿ, ಇದು ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಿಲ್ಲ, ಇದು ಕನ್ನಡದಲ್ಲಿ ಸನ್ನಿ ಸೊಪ್ಪು ಅಂತಾರೆ. ಇದೇನಾದರೂ ತಲೆನೋವು ಬಂದರೆ ಮತ್ತು ಏನಾದರೂ ತಲೆ ಇಟ್ಕೊಂಡಿರೋ ಥರ ಆದರೆ ಅದನ್ನು ಕಿವಿಗೆ ಇಟ್ಕೊಂಡ್ರೆ ವಾಸಿ ಆಗುತ್ತಂತೆ ಅದು. ಅದನ್ನು ಚಟ್ನಿನೂ ಸಹ ಮಾಡಿ ತಿನ್ನಿಸ್ತಾರೆ. ಬಾಣಂತಿಯರಿಗೆ ತುಂಬ ಒಳ್ಳೆಯದದು. ಇದು ಡೇಟ್ಸ್ ಮರ. ಅದು ನಾನು ಬೀಜ ಹಾಕಿ ಗಿಡ ಮಾಡಿ ಹಾಕಿರೋದು. ಇನ್ನೂ ಸ್ವಲ್ಪ ಡೇಟ್ಸ್ ಇದ್ದಾವೆ, ಗಿಡ ಮಾಡಿರೋದು ತೋರಿಸ್ತೀನಿ ನಾನು ನಿಮಗೆ ಅಲ್ಲಿ ನೆಕ್ಸ್ಟ್ ಮುಂದೆ. ಇದು ನೋಡಿ, ಇದು ಶಂಖಪುಷ್ಪಿ ಅಂತ, ಇದು ವೈಟ್ ಕಲರ್ದಿದು. ಇದರ ಆರೋಗ್ಯ ಮಹತ್ವಗಳು ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಹೋಗಿ ನನ್ನ ವಿಡಿಯೋ ಲಿಸ್ಟಲ್ಲಿ ಚೆಕ್ ಮಾಡಿ. ತುಂಬಾ ಆರೋಗ್ಯ ಮಹತ್ವ ಇದೆ ಅದಕ್ಕೆ. ಬ್ರೈನ್ ಟಾನಿಕ್ ಆಗಿ ವರ್ಕ್ ಮಾಡುತ್ತದು. ಇದು ಸಣ್ಣದು ಟೊಮೆಟೊ, ತುಂಬ ಸ್ವೀಟ್ ಆಗಿರ್ತದೆ ತಿನ್ನೋದಕ್ಕೆ. ಒಂದೆರಡು ಟೇಸ್ಟ್ ಮಾಡೋಣ. ಓಕೆ, ಬನ್ನಿ ಮುಂದಕ್ಕೆ ಹೋಗೋಣ. ಇದು ಟೇಬಲ್ ರೋಸ್, ಪಿಂಕ್ ಕಲರ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ ಹಾಕಿರೋದ್ರಿಂದ. ನೋಡಿ, ಇದು ಮನಿ ಪ್ಲ್ಯಾಂಟಲ್ಲಿ ಒಂದು ಪಕ್ಷಿ ಗೂಡು ಕಟ್ಟು ಮರಿ ಮಾಡಿದೆ. ಒಳಗಡೆ ಇದ್ದಾವೆ ಮರಿ, ಸೌಂಡ್ ಮಾಡ್ತಾ ಇರ್ತವೆ. ಬಟ್ ನಾವೇನು ತೊಂದರೆ ಕೊಡೋಕ್ಕೆ ಹೋಗಿಲ್ಲ, ದೂರದಿಂದ ತೋರಿಸ್ತಾ ಇದ್ದೀನಿ. ಇದು ಬ್ಯಾಂಬೂ, ಫ್ಯಾಷನ್ ಬ್ಯಾಂಬೂ ಅದು. ಎಲ್ಲ ಕೆಲವೊಂದು ಶೋ ಗಿಡಗಳಿದು. ಇದೆ ದುಬೈಯಿಂದ ತಂದಿರೋ ಅಂಥ ಡೇಟ್ಸ್ ಬೀಜದಲ್ಲಿ ಮಾಡಿರೋದು ಅದು. ನಮ್ಮ ಕಲೀಗ್ಸ್ ಹೋಗಿದ್ರು, ಅವ್ರು ತಂದು ತೊಗೊಂಬಂದಿದ್ರು, ಆ ಬೀಜ ಹಾಕಿ ನೆಟ್ಟಿರೋದು ಇದು. ಇದು ಬಂದು ಬಾದಾಮಿ ಗಿಡ. ಇದು ದಾಸವಾಳ, ರೆಡ್ ಕಲರ್ ತುಂಬ ಚೆನ್ನಾಗಿದೆ. ಇದು ಮೂಸಂಬಿ ಗಿಡ, ಇದು ಅಲಸಂಡಿ. ಅಡಿಕೆ. ಇದು ದೊಡ್ಡಪತ್ರೆ. ಸೊ ಇದಿಷ್ಟು ನಮ್ಮ ಮನೆ ಬಳಿ ಇರುವಂತಹ ಸಸ್ಯಗಳು ಮತ್ತು ಹರ್ಬಲ್ಸ್ ಬಗ್ಗೆ ಆಗಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಡೀಟೇಲ್ಡ್ ವಿಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸದಾಗಿ ಎಂಟ್ರಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.